ಸ್ನೇಹಿತರೆ, ಇವತ್ತು ರುಚಿಕರವಾಗಿ ಕಾಯನ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಲಿಕ್ಕೆ ವೈಟ್ ರೈಸ್ ಥರ ಇದ್ದರೂ ರೈಸು ತುಂಬ ಫ್ಲೇವರ್ಫುಲ್ಲಾಗಿ ಜ್ಯೂಸಿಯಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಲೈಟಾಗಿರುತ್ತೆ, ಜಾಸ್ತಿ ಹೆವಿ ಅನಿಸಲ್ಲ. ಇವಾಗ ಮಾಡೋ ವಿಧಾನ, ಇವಾಗ ಒಂದು ಬಟ್ಲು ತುರಿದಿರೋ ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಮಿಕ್ಸರ್ ಜಾರ್ಗೆ ಹಾಕಿ ಮತ್ತು 2 ಇಂಚು ಚಕ್ಕೆ, 3 ಲವಂಗನೂ ಕೂಡ ಹಾಕಿ ನುಣ್ಣಗೆ ರುಬ್ಬಿಟ್ಟು ತೊಗೊಳ್ಳಿ. ಇವಾಗ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರನ್ನು ಇದಕ್ಕೆ ಹಾಕಿ ಜಾಲರಿಲಿ ಶೋಧಿಸ್ಬಿಟ್ಟು ತೊಗೊಳ್ಳಿ. ಈ ಥರ ಕಾಯನ್ನ ಮಾಡ್ಕೊಳ್ಬೇಕಾಗಿರತ್ತೆ. ನಂತರದಲ್ಲಿ ಸ್ಟವ್ ಆನ್ ಮಾಡಿ ಕುಕ್ಕರ್ನ ಇಡಿ, 1.5 ಚಮಚ ಎಣ್ಣೆ ಹಾಕಿ ಮತ್ತು 2 ಚಮಚ ತುಪ್ಪ ಹಾಕಿ, ಕಾದ್ಮೇಲಿಂದ ಒಂದು ಬಾತೆಲೆ, 3 ಏಲಕ್ಕಿ, ಒಂದು 3 ಗೋಡಂಬಿ, ಚಾಪ್ ಮಾಡಿರೋ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದ್ಮೇಲಿಂದ ಒಂದಿಡೀ ಪುದೀನ ಸೊಪ್ಪು ಹಾಕಿ ಮತ್ತು ಫ್ರೈ ಮಾಡ್ಕೊಳ್ಳಿ. ಒಂದೆರಡು ಕರಿಬೇವು ಮತ್ತು ಕಟ್ ಮಾಡಿರೋ 2 ಹಸಿರುಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಳ್ತಾನೆ ಸ್ಲೈಸ್ ಮಾಡಿರೋ ಈರುಳ್ಳಿನೂ ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇವಾಗ 2 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಈ ಟೇಸ್ಟ್ ಬರೋ ಅಂಥದ್ದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ. ನಾವು ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದಾಗ ಆ ಟೇಸ್ಟ್ ಬರಲ್ಲ. ಹಾಗಾಗಿ ಮನೆಯಲ್ಲೇ ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಾಕಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಒಂದು ಹಸಿ ಅಂಶ ಹೋಗಬೇಕು, ಆ ಒಂದು ಪರಿಮಳ ಬರಬೇಕು. ಅಳತೆ ಹೀಗಿರುತ್ತೆ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಹಾಕ್ತೀವಿ. ಆದರೆ ಕಾಯನ್ನು ಮಾಡಬೇಕಾದ್ರೆ ಒಂದು ಲೋಟ ಕಾಯಲನ್ನು ಹಾಕಬೇಕು, ಇನ್ನೊಂದು ಲೋಟ ನೀರನ್ನು ಹಾಕಬೇಕು. ಇವಾಗ ಒಂದು ಲೋಟ ಕಾಯಲ್ಲಿ ಹಾಕಿದ್ದೀನಿ, ಆಮೇಲಿಂದ ಒಂದು ಲೋಟ ನೀರನ್ನು ಹಾಕಿದ್ದೀನಿ. ಇವಾಗ ಇದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿನ ಒಂದು ಪಾತ್ರೆಗೆ ಹಾಕಿ ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತೆ ನೀರು ಹಾಕಿ ಅಕ್ಕಿನ 5ರಿಂದ 10 ನಿಮಿಷ ನೆನೆಗೆ ಬಿಡಿ. ಅಕ್ಕಿ ನೆನೀತಾ ಇರಲಿ. ಈ ಥರ ಕುದಿಯೋಕ್ಕೆ ಶುರುವಾದಾಗ ನೆನೆಸಿರುವಂತಹ ಅಕ್ಕಿನ ಹಾಕಿ ಮಿಕ್ಸ್ ಮಾಡಿ. 1.5 ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ರುಚಿಗೆ ಅನುಸಾರ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 1 ವಿಷಲ್ ಕುಗ್ಗಿದ್ರೆ ಸಾಕು, ರೈಸು ಪರ್ಫೆಕ್ಟಾಗಿ ಹದವಾಗಿ ಕುಕ್ಕಾಗಿರುತ್ತೆ. ಆ ವಿಷಲ್ ಹೊಡಿಬೇಕಾದ್ರೇ ಕಾಯಿ ಅನ್ನೋದು ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಪ್ರೆಷರೆಲ್ಲ ಕಡಿಮೆ ಆದಮೇಲಿಂದ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಸೈಡಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ kayanna ರೆಡಿಯಾಗಿದೆ. ಬನ್ನಿ ನಮ್ಮ ಅಣ್ಣವ್ರು ಕೊಟ್ಬಿಟ್ಟು ಕೇಳೋಣ ಹೇಗಿದೆ ಅಂತ. ಅಣ್ಣ ತಗೊಳ್ಳಿ, ಹೇಗಿದೆ ಟೇಸ್ಟ್ ನೋಡ್ಬಿಟ್ಟು ಹೇಳಿ.
ಹ್ಞೂ, ಏನಿದಮ್ಮ ಇದು?
kayanna, ಸಿಂಪಲ್ kayanna.
ಹ್ಞೂ, ಸಿಂಪಲ್ ಕಾಯನಾ?
ಹಾಂ, ನೋಡ್ಲಿಕ್ಕೆ ವೈಟ್ ರೈಸ್ ಥರ ಇರುತ್ತೆ, ಫ್ಲೇವರ್ಫುಲ್ಲಾಗಿರುತ್ತೆ.
ಹಾಂ ಹಾಂ. ಹ್ಞೂ,
ನೋಡ್ಬಿಟ್ಟು ಟೇಸ್ಟ್ ನೋಡ್ಬಿಟ್ಟು ಹೇಳಿ.
ನಾನು ಇವತ್ತು ತುಂಬ ಹೊಟ್ಟೆ ಹಸಿತಾಯಿತು, ದೇವಸ್ಥಾನಕ್ಕೆ ಹೋಗಿದ್ದೆ ಕಪ್ಪಿಗೆ. ಬಂದ ತಕ್ಷಣ ಅನ್ನ ಸಾಂಬಾರು ಮಾಡಿಕೊಡು ಅಂತ ಹೇಳಿದೆ, ಆದರೆ kayanna ಮಾಡಿಕೊಟ್ಟಿದ್ದಾನೆ. ಅದು ಎಷ್ಟು ಎಷ್ಟು ನಿಮಿಷ ಹಿಡಿತು ಸರ್ ಇದು?
ಆಗುತ್ತೆ, ಎಲ್ಲ ರೆಡಿ ಮಾಡ್ಕೊಂಡು ಮಾಡಿದ್ರೆ ಇದು ಒಂದು ಅರ್ಧ ಗಂಟೆ ಬೇಗ ಐತೆ.
ಅರ್ಧ ಗಂಟೆ ಆಗುತ್ತೆ, ಒಂದು 15-20 ನಿಮಿಷ ತಗೊಂಡಿದ್ದೇನೆ.
ಹ್ಞೂ ಹ್ಞೂ.
ಆದರೆ ಅನ್ನ ಸಾಂಬಾರಾಗಿರೋ 1 ಅವರ್ ಆಗಿರೋದು. ತುಂಬ ಹೊಟ್ಟೆ ಹಸಿತದಕ್ಕೆ ಬೇಗ ಫಾಸ್ಟಾಗಿ ಇದು ಮಾಡಿಕೊಟ್ಟಿದ್ದೇನೆ ನೋಡಿ. ನೀಟಾಗಿ ರೈಸು ಮತ್ತು ಗೋಡಂಬಿ ಹಾಕ್ಬಿಟ್ಟು ಲೈಟಾಗಿ, ಏನು ಸಂಜೆ ಟೈಮಲ್ಲಿ ಒಂಥರ ಲೈಟು ಟಿಫನಾಗಿ ಮಾಡಿಕೊಟ್ಟಿದ್ದೇನೆ. ಈ ಟೇಸ್ಟ್ ನೋಡ್ತೀನಿ ನೋಡಿ, ಪುದೀನ ಎಲ್ಲ ಹಿಂಗೆ ಕಾಣ್ತಾಯಿದೆ ಮೇಲೆ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಹಾಗೆ ನೋಡಿ, ಹಾಗೆ ಐದು ತುಪ್ಪ ಕೈಯಲ್ಲಿ ಹಂಗೆ ಅಂಟ್ಕೊಂಡಿದೆ, ವಾಸನೆ ಕೂಡ ಗಮ್ಮಂತ ಇದೆ. ತುಪ್ಪ ಜೊತೆಗೆ ಅನ್ನ ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಜೊತೆಗೆ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕೊಡ್ತಾಯಿದೆ, ಇನ್ನೂ ತುಂಬ ಚೆನ್ನಾಗಿದೆ. ಅರ್ಜೆಂಟಾಗಿ ಮಾಡಿಕೊಟ್ಟೋದಕ್ಕೆ ಮಾಡ್ಕೊಳ್ಳೋಕೆ ಚೆನ್ನಾಗಿದೆ. ಇದು ಮಾಡಿಕೊಟ್ಟಿದ್ದೇನೆ. ಇದನ್ನು ಮತ್ತೆ ಅವ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ಕೋಬೇಕಂತ ಅನ್ನೋದು ತೋರಿಸ್ತಾನೆ. ಆ ಟೇಸ್ಟ್ ಮಾತ್ರ ನಾನು ನೋಡ್ತಾಯಿದ್ದೀನಿ, ವೆರಿ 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 ಸೂಪರಾಗಿದೆ. ಮತ್ತೊಮ್ಮೆ ತಿನ್ನಬೇಕು ಅನ್ನಿಸ್ತಾಯಿದೆ. ನೀವು ಕೂಡ ಮನೇಲಿ ಮಾಡ್ಕೊಂಡು ತಿಂದು ರುಚಿನ ಕಮೆಂಟ್ ಮಾಡಿ ಹೇಳಿ.